ಎಲ್ಲರಿಗೂ ನಾನು ಈಗ ಕಾಬೂಲ್ ಕಡಲೆ ತೊಗೊಂಡು ಸೋಯಾಬೀನ್ ತೊಗೊಂಡು ಒಂದು ಪಲಾವ್ ಮಾಡೋಣ ಅಂತ. ಇವಾಗ ಅದಕ್ಕೆ ಏನೇನು ಬೇಕು ಅಂತ ನೋಡೋಣ. ನಾನು 7-8 ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, 1 ಕಪ್ಪು ಕ್ಯಾರೆಟು, 1 ಕಪ್ಪು ನೌಕೋಲು, ಒಂದು ಸ್ವಲ್ಪ 1 ಕಪ್ಪು ಹುರುಳಿಕಾಯಿ, 1 ಕಪ್ಪು ಕೊತ್ತಂಬರಿ, 1 ಕಪ್ಪು ಪುದೀನ. ನಾನು ಕಾಬೂಲ್ ಕಡಲೆನ ನೆನೆಸ್ಕೊಂಡು ಬೇಯಿಸಿಕೊಂಡಿದ್ದೀನಿ. 1 ಕಪ್ಪು ಈರುಳ್ಳಿ, 1 ಕಪ್ಪು ಟೊಮೆಟೊ, 1 ಕಪ್ಪು ಖಾರಕ್ಕೆ ಒಂದು ಅರ್ಧ ಕಪ್ ಈರುಳ್ಳಿ ಹಚ್ಕೊಂಡಿದ್ದೀನಿ. ಸ್ವಲ್ಪ ಸೋಯಾಬೀನ್ನ ನಾನು ಬಿಸಿನೀರಲ್ಲಿ ನೆನೆಸಿಕೊಂಡಿರೋದನ್ನು ತೊಗೊಂಡಿದ್ದೀನಿ. 1 ಕಪ್ಪು ಎಣ್ಣೆ. ಮತ್ತು ನಾನು 2 ಗ್ಲಾಸ್ ಅಕ್ಕಿಗೆ ನಾನು ಪಲಾವ್ ಮಾಡ್ತಾಯಿದ್ದೀನಿ. ನಾನು ಈಗ ಮಸಾಲೆ ಸಾಮಾನು ನೋಡೋಣ. ನಾನು ಒಂದು 5 ಏಲಕ್ಕಿ ತೊಗೊಂಡಿದ್ದೀನಿ, ಸ್ವಲ್ಪ ಒಂದು 7-8 ಲವಂಗ ತೊಗೊಂಡಿದ್ದೀನಿ, ಸ್ವಲ್ಪ ಚಕ್ಕೆ ತೊಗೊಂಡಿದ್ದೀನಿ, ಸ್ವಲ್ಪ ಮರಾಠ ಮೊಗ್ಗು ತೊಗೊಂಡಿದ್ದೀನಿ. ನಾನು ಅನಾನಸ್ ಒಂದು 4 ತೊಗೊಂಡಿದ್ದೀನಿ. ಇದು ಮರಾಠ ಮೊಗ್ಗು, ಜಾಕಾಯಿ, ಸ್ವಲ್ಪ ಸೋಂಪು, ಸ್ವಲ್ಪ ಎರಡು ಎಲೆ ತೊಗೊಂಡಿದ್ದೀನಿ. ಈಗ ಇದನ್ನು ನಾವು ಒಗ್ಗರಣೆಗೆ ಹಾಕೋಣ ಬನ್ನಿ. ನೋಡಿ, ನಾನು ಫಸ್ಟು ಪೌಡ್ರು ಮಾಡ್ಕೋತಾ ಇದ್ದೀನಿ. ಪೌಡ್ರು ಬೇಕಾದರೆ ಮಾಡ್ಕೋಬೋದು, ಇಲ್ಲಾಂದರೆ ಹಾಗೆ ಡೈರೆಕ್ಟಾಗಿ ನಾವು ಮಸಾಲೆ ಸಾಮಾನು ಹಾಗೇ ಕುಕ್ಕರ್ಗೆ ಆ್ಯಡ್ ಮಾಡ್ಕೋಬೋದು. ನಾನು ಒಂದು ಸ್ವಲ್ಪ ಪೌಡ್ರು ಮಾಡ್ಕೋತೀನಿ. ನಾನು ಒಂದು ಅರ್ಧ ಸ್ಪೂನು ಸೋಂಪು ಹಾಕ್ತಾಯಿದ್ದೀನಿ.
2 ಹಾಕ್ತಾಯಿದ್ದೀನಿ, ಒಂದು 4 ಹಾಕ್ತಾಯಿದ್ದೀನಿ. ಲವಂಗ 4, ಏಲಕ್ಕಿ ಒಂದು 3 ಹಾಕ್ತಾಯಿದ್ದೀನಿ. ಇದನ್ನು ನಾನು ಪೌಡ್ರ್ ಮಾಡ್ಕೊಂಬರ್ತೀನಿ. ನೋಡಿ, ನಾನು ಇದನ್ನು ಒಂದು ಸ್ವಲ್ಪ ತರ್ತರಿಯಾಗಿ ನಾನು ಪೌಡ್ರ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಕುಕ್ಕರ್ಗೆ ನಾನು 1 ಕಪ್ಪು ಎಣ್ಣೆ ಹಾಕ್ತಾಯಿದ್ದೀನಿ. ನಾನು ಸ್ವಲ್ಪ ಪೌಡ್ರ್ ಮಾಡಿಕೊಂಡಿದ್ದೀನಲ್ಲ, ಇನ್ನೊಂದು ಸ್ವಲ್ಪ ಮಿಕ್ಕಿರೋದನ್ನು ನಾನು ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಈಗ ನಾನು ಈರುಳ್ಳಿ ಹಾಕ್ತಾಯಿದ್ದೀನಿ 1 ಕಪ್ಪು. ಇದೊಂದು ಸ್ವಲ್ಪ ಫ್ರೈ ಆಗಲಿ. ನಾನು ಉದ್ದುದ್ದ ಅಕ್ಕಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕಿರೋದು. ನೋಡಿ, ಇದಾಗಿದೆ ಒಂದು ಸ್ವಲ್ಪ. ಇವಾಗ ಇದ್ರ ಜೊತೆಗೆ ನಾನು 1 ಕಪ್ಪು ಕ್ಯಾರೆಟು ತರಕಾರಿ ಎಲ್ಲ ಹಾಕೋಣ. ನವಿಲುಕೋಸು, ಹುರುಳಿಕಾಯಿ, 1 ಕಪ್ಪು ಕಾಬೂಲ್ ಕಡಲೆ ಅದನ್ನು ಹಾಕ್ತಾಯಿದ್ದೀನಿ. ಸೋಯಾನು ಹಾಕ್ತಾಯಿದ್ದೀನಿ. ಈಗ ಎಲ್ಲ ಬೆರೆಸ್ಕೊಳ್ಳೋಣ. 1 ಕಪ್ಪು ಟೊಮೊಟೊ ಹಾಕ್ಕೊಳ್ಳೋಣ. ಇದನ್ನು ಎಲ್ಲ ಫುಲ್ಲು ಮಿಕ್ಸ್ ಮಾಡೋಣ. ಇದು ಈರುಳ್ಳಿ ಜೊತೆನೇ ಫುಲ್ಲು ಎಣ್ಣೆಲಿ ಫ್ರೈ. ಬನ್ನಿ, ಇದು ಇವಾಗ ನೋಡೋಣ. ಈಗ ಇದು ಸ್ವಲ್ಪ ಅರ್ಧಂಬರ್ಧ ಬೇಯ್ತಾ ಇದೆ ತರಕಾರಿ. ಇದಕ್ಕೆ ನಾವು ಪುಡಿ ಮಾಡ್ಕೊಂಡಿದ್ದೀವಲ್ಲ, ಇವಾಗ ಇದನ್ನು ಹಾಕೋಣ. ತರಕಾರಿ ಜೊತೆಗೆ ಈ ಪೌಡ್ರ್ ಹಾಕ್ಬಿಟ್ರೆ ಸ್ವಲ್ಪ ಫ್ಲೇವರ್ ಎಲ್ಲ ತರಕಾರಿಗೆಲ್ಲ ಹಿಡಿಯುತ್ತೆ. ಈಗ ಮಿಕ್ಸ್ ಮಾಡೋಣ ಬನ್ನಿ. ಫುಲ್ ಬಾಯ್ಲ್ ಆಗಬೇಕು ಅನ್ನೋದೇನಿಲ್ಲ, ತರಕಾರಿ ಸ್ವಲ್ಪ ಆಫ್ ಬಾಯ್ಲ್ ಆದರೂ ಪಲಾವ್ಗೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನೋಡಿ, ಇವಾಗ ಇದು ತರಕಾರಿ ಈರುಳ್ಳಿ ಎಲ್ಲ ಬೆಂದಿದೆ. ಇವಾಗ ನಾನು ರುಬ್ಬಿರೋ ಮಸಾಲೆನ ಹಾಕ್ತಾ ಇದ್ದೀನಿ. ನೋಡಿ, ಪುದೀನ, ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ರುಬ್ಬಿರೋದನ್ನು ಹಾಕ್ತಾಯಿದ್ದೀನಿ. ಮಿಕ್ಸ್ ಮಾಡೋಣ ಚೆನ್ನಾಗಿ. ಈಗ ಇದನ್ನು ಮಿಕ್ಸ್ ಮಾಡಿ ಇದನ್ನು ಖಾರದಲ್ಲಿ ಒಂದು ಸ್ವಲ್ಪ ಒಂದು 10 ನಿಮಿಷ ಬೇಗ ಬಿಡೋಣ. ಇದು ಹಸಿ ವಾಸನೆ ಹೋಗಿದೆ. ಇವಾಗ ಇದಕ್ಕೆ ನಾವು 2 ಗ್ಲಾಸ್ ಅಕ್ಕಿ ತೊಗೊಂಡಿರುತ್ತೆ, ಆ ಅಕ್ಕಿ ನೀರು ಅಳತೆ ಮಾಡಿ ಹಾಕೋಣ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಡೋಣ. ಇದು ನೀರು ಕುದಿ ಬರಲಿ. ಕುದಿ ಬಂದಮೇಲೆ ಅಕ್ಕಿ ಹಾಕೋಣ. ನೋಡಿ, ಇವಾಗ ನೀರು ಕುದೀತಾ ಇದೆ. ಇವಾಗ ಇದಕ್ಕೆ ಅಕ್ಕಿ ಹಾಕೋಣ.
ನೋಡಿ, ಅಕ್ಕಿ ಹಾಕಿದ್ದು ಹಾಕಿದೆ. ಈಗ ಒಂದು ಸ್ವಲ್ಪ ತಿರುಗಿಸ್ಕೊಳ್ಳೋಣ. 10 ನಿಮಿಷ ದಮ್ ಕಟ್ಟಕ್ಕೆ ಬಿಡೋಣ. ನೋಡಿ, ಇದು ಒಂದು ಸ್ವಲ್ಪ ಆಗಿದೆ. ಒಂದು ಸ್ವಲ್ಪ ಒಂದು ಸತಿ ತಿರುಗಿಸ್ಕೊಳ್ಳೋಣ. ನೋಡಿ, ಇವಾಗ ಇದೊಂದು ಚೂರು ಆಗಬೇಕು. ಒಂದು ಸ್ವಲ್ಪ ಆಲ್ಮೋಸ್ಟ್ 90% ಆಗಿದೆ. ಒಂದು 10% ಆಗಬೇಕು. ಇನ್ನೊಂದು ಸ್ವಲ್ಪ ಲಿಡ್ ಮುಚ್ತೀನಿ. ನೋಡಿ, ಇದು ಇವಾಗ ಇದು ರೆಡಿ ಆಗಿದೆ. ನಾನು ಸರ್ವಿಂಗ್ ಬೌಲ್ಗೆ ಹಾಕೋಣ. ನೋಡಿ, ಇದು ಸೋಯಾಬೀನು ಕಾಬೂಲ್ ಕಡಲೆ ಹಾಕಿ ಪಲಾವು ರೆಡಿ ಆಗಿದೆ. ಇದಕ್ಕೆ ಮೊಸರು ಬಜ್ಜಿ ಟೇಸ್ಟು ಚೆನ್ನಾಗಿರುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.